ಮೈಸೂರಿಗೆ ಮೈಸೂರು ಎಂದು ಕರೆಯುವ ಮೊದಲು ಮಹಿಷೂರ ಎಂದು ಕರೆಯಲಾಗುತ್ತಿತ್ತು. ಈ ಸ್ಥಳಕ್ಕೆ ಮೈಸೂರ ಎಂಬ ಹೆಸರು ಬರಲು ಒಂದು ಪ್ರಮುಖವಾದ ಕಾರಣವಿದೆ. ಈ ಸ್ಥಳದಲ್ಲಿ ದುರ್ಗಾದೇವಿಯ ಒಂದು ರೂಪವಾದ ಚಾಮುಂಡೇಶ್ವರಿಯು ಎಮ್ಮೆ ತಲೆಯ ರಾಕ್ಷಸನಾದ ಮಹಿಷಾಸುರನನ್ನು ಸಂಹಾರ ಮಾಡಿದ್ದಾಳೆ ಎನ್ನುವ ನಂಬಿಕೆ ಇದೆ. ಅಂದಿನಿಂದ ಇಲ್ಲಿ ಮೈಸೂರು ದಸರಾದ ಒಂಬತ್ತು ದಿನಗಳನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಸಂಪೂರ್ಣ ಮೈಸೂರು ಸ್ವರ್ಗದಂತೆ ಗೋಚರಿಸುತ್ತದೆ. ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ಅರಮನೆ, ಬಣ್ಣ ಬಣ್ಣಗಳಿಂದ ಅಲಂಕಾರಗೊಂಡ ಆನೆಗಳು, ಕುದುರೆಗಳು ಹಾಗೂ ಒಂಟೆಗಳು ಕೋಟ್ಯಾಂತರ ಜನರ ಮನ ಸೂರೆಗೊಳ್ಳುತ್ತದೆ. ಜಂಬೂ ಸವಾರಿ ಅಥವಾ ಆನೆ ಮೆರವಣಿಗೆ ಮೈಸೂರು ದಸರಾದ ಅತ್ಯಂತ ಭವ್ಯವಾದ ಘಟನೆಗಳಲ್ಲಿ ಒಂದಾಗಿದೆ. ತರಬೇತಿ ಪಡೆದ ಹನ್ನೆರಡು ಆನೆಗಳು ವರ್ಣರಂಜಿತ ಉಡುಪಿನಿಂದ ಅಲಂಕರಿಸಲ್ಪಡುತ್ತದೆ. ಮೈಸೂರು ದಸರಾ ದಿನದಂದು ರಾಜಗಾಂಭೀರ್ಯದಿಂದ ಆನೆಗಳು ಮೈಸೂರು ಅರಮನೆಯ ಬೀದಿಗಳಲ್ಲಿ ದಾಪುಗಾಲನ್ನಿಟ್ಟು ಅಂಬಾರಿಯೊಂದಿಗೆ ವೈಭವದಿಂದ ಚಲಿಸುತ್ತವೆ. ಅವುಗಳಲ್ಲಿ ಒಂದು ಆನೆಯು ಚಿನ್ನದ ಮಂಟಪದ ಮೇಲೆ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತದೆ. ಸಂಭ್ರಮವನ್ನು ನೋಡಲು ದೇಶ ವಿದೇಶಗಳಿಂದ ಜನರು ಸೇರುತ್ತಾರೆ. ಜಂಬೂ ಸವಾರಿ ಮೆರವಣಿಗೆಯು ಬನ್ನಿ ಮಂಟಪದ ಮೈದಾನದಲ್ಲಿ ಸ್ವಾಗತಿಸುವ ಪಂಜಿನ ಮೆರವಣಿಗೆಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ಬೆರಗುಗೊಳಿಸುವ ಮೆರವಣಿಗೆಯು ಮೈಸೂರು ದಸರಾದ ಒಂದು ಪ್ರಮುಖ ಭಾಗವಾಗಿದೆ. ರಾಜ್ಯದ ವೈಭವದ ಇತಿಹಾಸದ ಒಂದು ನೋಟವನ್ನು ನೀಡುವಾಗ ಹಿಂದಿನ ಸಂಪ್ರದಾಯ, ಪದ್ಧತಿ, ಕಲೆಗಳ ಭವ್ಯತೆಯನ್ನು ಪ್ರದರ್ಶಿಸುತ್ತದೆ. ದಸರಾ ಸಮಯದಲ್ಲಿ ಬಹು ಆಕರ್ಷಣೀಯ ಕೇಂದ್ರ ಬಿಂದುವೆಂದರೆ ಅಂಬಾರಿ ಹೊತ್ತ ಗಜಪಡೆಯ ಮೆರವಣಿಗೆ. ಎರಡನೆಯದು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲ್ಪಡುವ ಮೈಸೂರು ಅರಮನೆ. ಮೈಸೂರು ಅರಮನೆಯು ರಾಜಮನೆತನದ ನಿವಾಸ ಹಾಗೂ ಮೈಸೂರು ಸಾಮ್ರಾಜ್ಯದ ಸ್ಥಾನವಾಗಿದೆ. ಅರಮನೆಯು ಸುಮಾರು ತೊಂಬತ್ತೇಳು ಸಾವಿರ ಬಲ್ಬ್ಗಳಿಂದ ಅಲಂಕರಿಸಲ್ಪಟ್ಟಿರುವ ಸ್ಥಳವಾಗಿದೆ. ದೊಡ್ಡಕೆರೆ ಮೈದಾನ ವಸ್ತು ಪ್ರದರ್ಶನವು ಮೈಸೂರು ದಸರಾದೊಂದಿಗೆ ಪ್ರಾರಂಭವಾಗುತ್ತದೆ. ಆದರೆ ಈ ಪ್ರದರ್ಶನವು ಡಿಸೆಂಬರ್ ವರೆಗೆ ತೆರೆದಿರುತ್ತದೆ. ಪ್ರದರ್ಶನಗಳು ನಗರದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಯನ್ನು ಸುಂದರವಾಗಿ ಪ್ರದರ್ಶಿಸುತ್ತವೆ. ಸಂದರ್ಶಕರು ಬಟ್ಟೆ, ಅಡಿಗೆ ಸಾಮಾನುಗಳು ಮತ್ತು ಇತರ ಸ್ಮಾರಕಗಳನ್ನು ಸಹ ಈ ಸಮಯದಲ್ಲಿ ಖರೀದಿಸಬಹುದು. ಮೈಸೂರು ದಸರಾ ಮಹೋತ್ಸವದ ಅವಿಭಾಜ್ಯ ಅಂಗವಾಗಿ ಮಲ್ಲಯುದ್ಧ ಯಾವಾಗಲೂ ನಡೆದುಕೊಂಡು ಬಂದ ಆಚರಣೆಯಾಗಿದೆ.
ಈ ಶ್ರೇಷ್ಠ ಕಲೆಯನ್ನು ಉತ್ತೇಜಿಸಲು ನಾಡಿನ ಕುಸ್ತಿಪಟುಗಳು ಒಂದೇ ಸೂರಿನಡಿ ಸೇರುತ್ತಾರೆ. ಇಲ್ಲಿ ಕೇವಲ ಮೈಸೂರಿನ ಕುಸ್ತಿಪಟುಗಳು ಮಾತ್ರವಲ್ಲ, ದೇಶದ ಮೂಲೆ ಮೂಲೆಗಳಿಂದಲೂ ಕುಸ್ತಿಪಟುಗಳು ಆಗಮಿಸುತ್ತಾರೆ. ಮೈಸೂರಿನಲ್ಲಿ ದಸರಾ ಹಬ್ಬವು ದೈತ್ಯ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯವನ್ನು ಸೂಚಿಸುತ್ತದೆ. ಹೀಗಾಗಿ ಮೈಸೂರು ದಸರಾದಂದು ದೇವಿಯನ್ನು ಯೋಧನ ರೂಪದಲ್ಲಿ ಗೌರವಿಸಲಾಗುತ್ತದೆ. ಮೈಸೂರು ಅರಮನೆಯಲ್ಲಿ ಜಂಬೂ ಸವಾರಿಯ ಮೊದಲು ರಾಜ ದಂಪತಿಗಳು ಚಾಮುಂಡೇಶ್ವರಿ ವಿಗ್ರಹವನ್ನು ಪೂಜಿಸುತ್ತಾರೆ. ಮೈಸೂರು ದಸರಾದ ಒಂಬತ್ತು ದಿನಗಳನ್ನು ಮೈಸೂರಿನಲ್ಲಿ ಜನರು ಸಂಭ್ರಮದಿಂದ ಆಚರಿಸುತ್ತಾರೆ. ವಿವಿಧ ಆಚರಣೆಗಳು ಮತ್ತು ಸುಂದರವಾದ ಪ್ರದರ್ಶನಗಳೊಂದಿಗೆ ಪ್ರತಿಯೊಬ್ಬರೂ ದಸರಾವನ್ನು ಸಂಭ್ರಮಿಸುತ್ತಾರೆ.